ರಾಜ್ಯಾದ್ಯಂತ ಸಾರಿಗೆ ನೌಕರರ ಪ್ರತಿಭಟನೆ ಆರಂಭ ಆಗ್ತಾ ಇದೆ. ಒಂದ್ ಕಡೆ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಕೂಡ ಆ ಮುಷ್ಕರದ ಬಿಸಿ ಜನರಿಗೆ ತಡ್ತಾ ಇದೆ. ಜೊತೆಗೆ ಬೆಂಗಳೂರಿನಲ್ಲಿ ಅಷ್ಟೇನಿಲ್ಲ, ಆದರೆ ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಶುರುವಾಗಿದೆ. ಜೊತೆಗೆ ಇದೇ ಒಂದು ಒಂದು ಅವಕಾಶವನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಖಾಸಗಿ ಬಸ್ನವರು ಕೂಡ ಈಗ ದುಪ್ಪಟ್ಟು ದರವನ್ನು ವಸೂಲಿ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತಿನ ಓವರ್ ಆಲ್ ಏನು ಪ್ರತಿಭಟನೆ ಇದ್ರ ವಿಚಾರವಾಗಿ ಮಾತಾಡ್ಸೋದಕ್ಕೆ ನಮ್ಮ ಜೊತೆಗೆ ಪರಿಷತ್ನ ವಿಪಕ್ಷ ನಾಯಕರಂತ Chalavadi Narayanaswamy ಅವರು ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಇವತ್ತು ನಿನ್ನೆ ಕೂಡ ಸಾಕಷ್ಟು ಸಭೆಗಳ ಮೇಲಿಂದ ಮೇಲೆ ಸಭೆಗಳಾಯಿತು, ಸಭೆಗಳಲ್ಲಿ ಎಲ್ಲೂ ಕೂಡ ವಿಶ್ವಾಸಕ್ಕೆ ಬರಲಿಲ್ಲ. ಕೊನೆಗೆ ಇವತ್ತು ಕೂಡ ಸರ್ಕಾರದ ಒಂದು ಮನವಿಗೂ ಕೂಡ don't care ಅನ್ನೋ ರೀತಿಯಲ್ಲಿ ಇವತ್ತು ಪ್ರತಿಭಟನೆ ಮುಂದಾಗಿದ್ದಾರೆ. ನಿಮ್ಮ ಫಸ್ಟ್ ರಿಯಾಕ್ಷನ್ ಸರ್?
ಕಾರ್ಮಿಕರ ಸಮಸ್ಯೆಗಳನ್ನು ಪರಿಹರಿಸಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಅದನ್ನು ಮಾಡದೆ ಹಣ ಇಲ್ಲ ಅನ್ನೋ ಒಂದು ಕಾರಣವನ್ನು ಮುಂದಿಟ್ಕೊಂಡು ಗ್ಯಾರಂಟಿಗಳೇ ನಮ್ಮ ಎಲ್ಲ ಈ ಆರ್ಥಿಕ ವ್ಯವಸ್ಥೆಯನ್ನು ನುಂಗಿಬಿಟ್ಟಿದೆ ಅನ್ನೋದನ್ನು ತೋರಿಸಿ ಇವತ್ತು ಅವ್ರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು ಸರಿಯಲ್ಲ. ಆದ್ದರಿಂದ ಕಾರ್ಮಿಕರು ಅವರ ಸಮಸ್ಯೆಗಳನ್ನು ಮುಂದಿಟ್ಟು ಹೋರಾಟ ಮಾಡ್ತಕ್ಕಂಥದ್ದು ಅವರ ಹಕ್ಕು. ಅದು ಇವತ್ತಿನ ದಿವಸ ಅವರು ಮಾಡಲಿಕ್ಕೆ ಹೊರಟಿದ್ದಾರೆ. ಸರ್ಕಾರ ಅವರ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗಿತ್ತು. ಅದನ್ನು ಬಿಟ್ಟು ಅವರನ್ನು ನಾನು ಎಸ್ಮಾ ಜಾರಿಗೆ ತರ್ತೇವೆ ಅಂತೇಳಿ ಅವರನ್ನು ನೀವು ತೊಂದರೆ ಕೊಡ್ತಕ್ಕಂಥದ್ದು ಎಷ್ಟು ಸರಿ? ಆದ್ದರಿಂದಾಗಿ ಇವತ್ತು ಅವ್ರು ಏನು ಮಾಡ್ತಿದ್ದಾರೆ ಅದಕ್ಕೆ ಪರಿಹಾರ ಕೊಟ್ಟುಬಿಟ್ರೆ ಸಮಸ್ಯೆ ಬಗೆಹರಿದೋಗುತ್ತೆ.
ಈಗ ಮೂವತ್ತ ಮೂವತ್ತ ಎಂಟು ತಿಂಗಳ ಬಾಕಿ ವೇತನ ಇರ್ತಕ್ಕಂಥದ್ದು, ಈಗ ಅದ್ರ ಪೈಕಿ ಹದಿನಾಲ್ಕು ತಿಂಗಳ ಬಾಕಿ ವೇತನ ಕೊಡೋದಕ್ಕೆ ಸರ್ಕಾರ ಒಪ್ಪಿದೆ. ಆದ್ರೆ ಆದ್ರೆ ಎಲ್ಲೋ ಒಂದ್ ಕಡೆ ಅವರು ನಾ ಕೊಡೆ ನೀ ಬಿಡೆ ಅನ್ನೋ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಈ ಮಧ್ಯೆ ಬಿಜೆಪಿ ಅವರತ್ತನೇ ಬೆಟ್ಟು ಮಾಡಿ ತೋರಿಸುವಂತಹ ಪ್ರಯತ್ನಗಳಾಗ್ತಾ ಇದೆ.
ಅಲ್ಲ, ಕಾಂಗ್ರೆಸ್ನವ್ರಿಗಿರೋದೇ ಬಿ ಜೆ ಪಿ ಒಂದೇ. ಅದನ್ನ ಅದರಲ್ಲಿ ಅವ ಆಗಾಗ ಅದ್ಕೊಳ್ತಾನೆ ಇರ್ಬೇಕು ಅವರು, ಗೊತ್ತಾಯ್ತಾ? ಅದನ್ನು ಬಿಟ್ಟು ಅವ್ರಿಗೆ ಬೇರೆ ಏನು ಮಾರ್ಗ ಇಲ್ಲ. ಯಾವುದೇ ಅವರು ಅವ್ರು ಯಾವುದಾದ್ರೂ ತಪ್ಪನ್ನು ಒಪ್ಕೊಂಡಿರೋದು ಇವತ್ತಿನವರೆಗೂ ನೋಡಿದ್ದೀರಾ ನೀವು? ಇಡೀ ದೇಶದಲ್ಲಿ ಅವರು ಈ ದುರಾಂಕಾರ ದುರಾಡಳಿತಗಳು ಅವರನ್ನೇ ಅವು ತಿಂತಾ ಇವೆ. ಆದರೂ ಅವರಿಗೆ ಅರಿವಾಗಿ ಅದಕ್ಕೆ ಶಮನ ಕೊಡಬೇಕಾಗಿತ್ತು, ಮಾಡದೆ ಯಾಕೆ ಬಿಟ್ರು? ಆ ಕಾರಣದಿಂದ ಅವರು ನ್ಯಾಯಬದ್ಧ ಹೋರಾಟವನ್ನು ಮಾಡ್ತಕ್ಕಂಥದ್ದನ್ನ ಹತ್ತಿಕ್ತಕ್ಕಂಥದ್ದು ಸರಿಯಲ್ಲ. ಎಸ್ಮಾ ಜಾರಿ ಮಾಡ್ತೇವೆ. ಇವತ್ತು ದೊಡ್ಡ ಕ್ರಮವನ್ನೇ ಕೈಗೊಳ್ತಿದ್ರು. ಯಾಕೆಂತಂದ್ರೆ ರಾಹುಲ್ ಗಾಂಧಿ ಬಂದ್ಬಿಡ್ತಾರೆ ಅಂತಿತ್ತಲ್ಲ, ಅದಕ್ಕೆ ಹತ್ತಿಕ್ಬೇಕು ಅಂತ. ಆ ರಾಹುಲ್ ಗಾಂಧಿ ತಾನೇ ಓಡೋಗ್ಬಿಟ್ರಿ ಇಲ್ಲಿಂದ ತಪ್ಪಿಸ್ಕೊಂಡು. ಆದ್ರಿಂದ ಇವತ್ತು ಏನು ಅವರ ನ್ಯಾಯಯುತ ಬೇಡಿಕೆ ಇದೆ ಅದನ್ನು ಪರಿಹರಿಸ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ ಇದೆ, ಅದು ಮಾಡಬೇಕು.
ಸರ್ಕಾರಿ ನೌಕರರು ಪ್ರತಿಭಟನೆ, ಈ ಮಧ್ಯೆ ಎಲ್ಲೋ ಒಂದ್ ಕಡೆ ಖಾಸಗಿ ಬಸ್ನವರು ಅದನ್ನೇ ಒಂದು ಅವಕಾಶ ದುರುಪಯೋಗ ಮಾಡ್ಕೊಂಡು ದುಪ್ಪಟ್ಟು ದರವನ್ನು ವಸೂಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರ ಕೂಡ ಎಲ್ಲೋ ಒಂದ್ ಕಡೆ ಅನಿವಾರ್ಯ ರೀತಿಯಲ್ಲಿ ಒಂದು ರೀತಿಯ ಒಪ್ಕೊಳ್ಬೇಕಾದಂತ ಪರಿಸ್ಥಿತಿ ಬಂದಿದೆ ಅಂತ.
ನೋಡಿ, ಜನರಿಗೆ ಪರ್ಯಾಯ ವ್ಯವಸ್ಥೆ ಬೇಕು.
ಅದು ಪರ್ಯಾಯ ವ್ಯವಸ್ಥೆಯ ಸಂದರ್ಭದಲ್ಲಿ ಯಾರೋ ಪ್ರೈವೇಟ್ ಇವರು ಅದನ್ನು ದುರುಪಯೋಗ ಪಡಿಸ್ಕೊಂಡ್ರು ಅಂದ ಅದು ಸರಿಯಲ್ಲ. ಅದು ಸದುಪಯೋಗ ಅವರು ಪಡಿಸ್ಕೊಳ್ಬೇಕು. ಸದುಪಯೋಗ ಅಂದ್ರೆ ಏನು? ದುಬಾರಿ ಆಗದಂತೆ ಜನರಿಗೆ ಒಂದು ವ್ಯವಸ್ಥೆಯನ್ನು ಮಾ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಳ್ಳುವಲ್ಲಿ ಅವರು ಮುಂದೆ ಬಂದರೆ ಅದನ್ನು ಅಪ್ರಿಷಿಯೇಟ್ ಮಾಡ್ಬೇಕು ಯಾರೇ ಆಗಲಿ. ದುರುಪಯೋಗ ಅಂತ ಹೇಳಿ ಒಂದಕ್ಕೆ ಎರಡರಷ್ಟು ಹಣ ವಸೂಲಿ ಮಾಡಿದರೆ ಅದು ತಪ್ಪಾಗತ್ತೆ. ಒಂದು ಸಮಯ ಇದಕ್ಕೆ ಕಾರಣವೂ ಕೂಡ ಸರ್ಕಾರವೇ ಆ ಹೊರೆಯನ್ನು ಹೊತ್ಕೊಳ್ಬೇಕಾಗತ್ತೆ.
Thank you thank you so much sir. Sir, ಇದಿಷ್ಟು ಕೂಡ ಪರಿಷತ್ ವಿಪಕ್ಷ ನಾಯಕರಾದ Chalavadi Narayanaswamy ಅವರ ಮಾತು. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ಸುರೇಶ್, Republic Kannada, ಬೆಂಗಳೂರು. ರಾಜ್ಯಾದ್ಯಂತ ಸಾರಿಗೆ ನೌಕರರ ಪ್ರತಿಭಟನೆ ಆರಂಭ ಆಗ್ತಾ ಇದೆ. ಒಂದ್ ಕಡೆ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಕೂಡ ಆ ಮುಷ್ಕರದ ಬಿಸಿ ಜನರಿಗೆ ತಡ್ತಾ ಇದೆ. ಜೊತೆಗೆ ಬೆಂಗಳೂರಿನಲ್ಲಿ ಅಷ್ಟೇನಿಲ್ಲ, ಆದರೆ ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಶುರುವಾಗಿದೆ. ಜೊತೆಗೆ ಇದೇ ಒಂದು ಒಂದು ಅವಕಾಶವನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಖಾಸಗಿ ಬಸ್ನವರು ಕೂಡ ಈಗ ದುಪ್ಪಟ್ಟು ದರವನ್ನು ವಸೂಲಿ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತಿನ ಓವರ್ ಆಲ್ ಏನು ಪ್ರತಿಭಟನೆ ಇದ್ರ ವಿಚಾರವಾಗಿ ಮಾತಾಡ್ಸೋದಕ್ಕೆ ನಮ್ಮ ಜೊತೆಗೆ ಪರಿಷತ್ನ ವಿಪಕ್ಷ ನಾಯಕರಂತ Chalavadi Narayanaswamy ಅವರು ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಇವತ್ತು ನಿನ್ನೆ ಕೂಡ ಸಾಕಷ್ಟು ಸಭೆಗಳ ಮೇಲಿಂದ ಮೇಲೆ ಸಭೆಗಳಾಯಿತು, ಸಭೆಗಳಲ್ಲಿ ಎಲ್ಲೂ ಕೂಡ ವಿಶ್ವಾಸಕ್ಕೆ ಬರಲಿಲ್ಲ. ಕೊನೆಗೆ ಇವತ್ತು ಕೂಡ ಸರ್ಕಾರದ ಒಂದು ಮನವಿಗೂ ಕೂಡ don't care ಅನ್ನೋ ರೀತಿಯಲ್ಲಿ ಇವತ್ತು ಪ್ರತಿಭಟನೆ ಮುಂದಾಗಿದ್ದಾರೆ. ನಿಮ್ಮ ಫಸ್ಟ್ ರಿಯಾಕ್ಷನ್ ಸರ್?
ಕಾರ್ಮಿಕರ ಸಮಸ್ಯೆಗಳನ್ನು ಪರಿಹರಿಸಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಅದನ್ನು ಮಾಡದೆ ಹಣ ಇಲ್ಲ ಅನ್ನೋ ಒಂದು ಕಾರಣವನ್ನು ಮುಂದಿಟ್ಕೊಂಡು ಗ್ಯಾರಂಟಿಗಳೇ ನಮ್ಮ ಎಲ್ಲ ಈ ಆರ್ಥಿಕ ವ್ಯವಸ್ಥೆಯನ್ನು ನುಂಗಿಬಿಟ್ಟಿದೆ ಅನ್ನೋದನ್ನು ತೋರಿಸಿ ಇವತ್ತು ಅವ್ರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು ಸರಿಯಲ್ಲ. ಆದ್ದರಿಂದ ಕಾರ್ಮಿಕರು ಅವರ ಸಮಸ್ಯೆಗಳನ್ನು ಮುಂದಿಟ್ಟು ಹೋರಾಟ ಮಾಡ್ತಕ್ಕಂಥದ್ದು ಅವರ ಹಕ್ಕು. ಅದು ಇವತ್ತಿನ ದಿವಸ ಅವರು ಮಾಡಲಿಕ್ಕೆ ಹೊರಟಿದ್ದಾರೆ. ಸರ್ಕಾರ ಅವರ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗಿತ್ತು. ಅದನ್ನು ಬಿಟ್ಟು ಅವರನ್ನು ನಾನು ಎಸ್ಮಾ ಜಾರಿಗೆ ತರ್ತೇವೆ ಅಂತೇಳಿ ಅವರನ್ನು ನೀವು ತೊಂದರೆ ಕೊಡ್ತಕ್ಕಂಥದ್ದು ಎಷ್ಟು ಸರಿ? ಆದ್ದರಿಂದಾಗಿ ಇವತ್ತು ಅವ್ರು ಏನು ಮಾಡ್ತಿದ್ದಾರೆ ಅದಕ್ಕೆ ಪರಿಹಾರ ಕೊಟ್ಟುಬಿಟ್ರೆ ಸಮಸ್ಯೆ ಬಗೆಹರಿದೋಗುತ್ತೆ.
ಈಗ ಮೂವತ್ತ ಮೂವತ್ತ ಎಂಟು ತಿಂಗಳ ಬಾಕಿ ವೇತನ ಇರ್ತಕ್ಕಂಥದ್ದು, ಈಗ ಅದ್ರ ಪೈಕಿ ಹದಿನಾಲ್ಕು ತಿಂಗಳ ಬಾಕಿ ವೇತನ ಕೊಡೋದಕ್ಕೆ ಸರ್ಕಾರ ಒಪ್ಪಿದೆ. ಆದ್ರೆ ಆದ್ರೆ ಎಲ್ಲೋ ಒಂದ್ ಕಡೆ ಅವರು ನಾ ಕೊಡೆ ನೀ ಬಿಡೆ ಅನ್ನೋ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಈ ಮಧ್ಯೆ ಬಿಜೆಪಿ ಅವರತ್ತನೇ ಬೆಟ್ ಮಾಡಿ ತೋರಿಸುವಂತಹ ಪ್ರಯತ್ನಗಳಾಗ್ತಾ ಇದೆ.
ಅಲ್ಲ, ಕಾಂಗ್ರೆಸ್ನವ್ರಿಗಿರೋದೇ ಬಿ ಜೆ ಪಿ ಒಂದೇ. ಅದನ್ನ ಅದರಲ್ಲಿ ಅವ ಆಗಾಗ ಅದ್ಕೊಳ್ತಾನೆ ಇರ್ಬೇಕು ಅವರು, ಗೊತ್ತಾಯ್ತಾ? ಅದನ್ನು ಬಿಟ್ಟು ಅವ್ರಿಗೆ ಬೇರೆ ಏನು ಮಾರ್ಗ ಇಲ್ಲ. ಯಾವುದೇ ಅವರು ಅವ್ರು ಯಾವುದಾದ್ರೂ ತಪ್ಪನ್ನು ಒಪ್ಕೊಂಡಿರೋದು ಇವತ್ತಿನವರೆಗೂ ನೋಡಿದ್ದೀರಾ ನೀವು? ಇಡೀ ದೇಶದಲ್ಲಿ ಅವರು ಈ ದುರಾಂಕಾರ, ದುರಾಡಳಿತಗಳು ಅವರನ್ನೇ ಅವು ತಿಂತಾ ಇವೆ. ಆದರೂ ಅವರಿಗೆ ಅರಿವಾಗಿ ಅದಕ್ಕೆ ಶಮನ ಕೊಡಬೇಕಾಗಿತ್ತು, ಮಾಡದೆ ಯಾಕೆ ಬಿಟ್ರು? ಆ ಕಾರಣದಿಂದ ಅವರು ನ್ಯಾಯಬದ್ಧ ಹೋರಾಟವನ್ನು ಮಾಡ್ತಕ್ಕಂಥದ್ದನ್ನು ಹತ್ತಿಕ್ತಕ್ಕಂಥದ್ದು ಸರಿಯಲ್ಲ. ಎಸ್ಮಾ ಜಾರಿ ಮಾಡ್ತೇವೆ. ಇವತ್ತು ದೊಡ್ಡ ಕ್ರಮವನ್ನೇ ಕೈಗೊಳ್ತಿದ್ರು. ಯಾಕೆಂತಂದ್ರೆ ರಾಹುಲ್ ಗಾಂಧಿ ಬಂದ್ಬಿಡ್ತಾರೆ ಅಂತಿತ್ತಲ್ಲ, ಅದಕ್ಕೆ ಹತ್ತಿಕ್ಬೇಕು ಅಂತ. ಆ ರಾಹುಲ್ ಗಾಂಧಿ ತಾನೇ ಓಡೋಗ್ಬಿಟ್ರು ಇಲ್ಲಿಂದ ತಪ್ಪಿಸ್ಕೊಂಡು. ಆದ್ರಿಂದ ಇವತ್ತು ಏನು ಅವರ ನ್ಯಾಯಯುತ ಬೇಡಿಕೆ ಇದೆ ಅದನ್ನು ಪರಿಹರಿಸ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ ಇದೆ, ಅದು ಮಾಡಬೇಕು.
ಸರ್ಕಾರಿ ನೌಕರರು ಪ್ರತಿಭಟನೆ ಈ ಮಧ್ಯೆ ಎಲ್ಲೋ ಒಂದ್ ಕಡೆ ಖಾಸಗಿ ಬಸ್ನವರು ಅದನ್ನೇ ಒಂದು ಅವಕಾಶ ದುರುಪಯೋಗ ಮಾಡ್ಕೊಂಡು ದುಪ್ಪಟ್ಟು ದರವನ್ನು ವಸೂಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರ ಕೂಡ ಎಲ್ಲೋ ಒಂದ್ ಕಡೆ ಅನಿವಾರ್ಯ ರೀತಿಯಲ್ಲಿ ಒಂದು ರೀತಿಯ ಒಪ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಂದಿದೆ ಅಂತ.
ನೋಡಿ, ಜನರಿಗೆ ಪರ್ಯಾಯ ವ್ಯವಸ್ಥೆ ಬೇಕು. ಅದು ಪರ್ಯಾಯ ವ್ಯವಸ್ಥೆಯ ಸಂದರ್ಭದಲ್ಲಿ ಯಾರೋ ಪ್ರೈವೇಟ್ ಇವರು ಅದನ್ನು ದುರುಪಯೋಗ ಪಡಿಸ್ಕೊಂಡ್ರು ಅಂದ್ರೆ ಅದು ಸರಿಯಲ್ಲ. ಅದು ಸದುಪಯೋಗ ಅವರು ಪಡಿಸ್ಕೊಳ್ಬೇಕು. ಸದುಪಯೋಗ ಅಂದ್ರೆ ಏನು? ದುಬಾರಿ ಆಗದಂತೆ ಜನರಿಗೆ ಒಂದು ವ್ಯವಸ್ಥೆಯನ್ನು ಮಾ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಳ್ಳುವಲ್ಲಿ ಅವರು ಮುಂದೆ ಬಂದರೆ ಅದನ್ನು ಅಪ್ರಿಷಿಯೇಟ್ ಮಾಡ್ಬೇಕು ಯಾರೇ ಆಗಲಿ. ದುರುಪಯೋಗ ಅಂತ ಹೇಳಿ ಒಂದಕ್ಕೆ ಎರಡರಷ್ಟು ಹಣ ವಸೂಲಿ ಮಾಡಿದರೆ ಅದು ತಪ್ಪಾಗತ್ತೆ. ಒಂದು ಸಮಯ ಇದಕ್ಕೆ ಕಾರಣವೂ ಕೂಡ ಸರ್ಕಾರವೇ ಆ ಹೊರೆಯನ್ನು ಹೊತ್ಕೊಳ್ಬೇಕಾಗತ್ತೆ.
Thank you thank you so much sir. Sir, ಇದಿಷ್ಟು ಕೂಡ ನಾ ಪರಿಷತ್ ವಿಪಕ್ಷ ನಾಯಕರಾದ Chalavadi Narayanaswamy ಅವರ ಮಾತು. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ಸುರೇಶ್, Republic Kannada, ಬೆಂಗಳೂರು. ರಾಜ್ಯಾದ್ಯಂತ ಸಾರಿಗೆ ನೌಕರರ ಪ್ರತಿಭಟನೆ ಆರಂಭ ಆಗ್ತಾ ಇದೆ. ಒಂದ್ ಕಡೆ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಕೂಡ ಆ ಮುಷ್ಕರದ ಬಿಸಿ ಜನರಿಗೆ ತಡ್ತಾ ಇದೆ. ಜೊತೆಗೆ ಬೆಂಗಳೂರಿನಲ್ಲಿ ಅಷ್ಟೇನಿಲ್ಲ, ಆದರೆ ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಶುರುವಾಗಿದೆ. ಜೊತೆಗೆ ಇದೇ ಒಂದು ಒಂದು ಅವಕಾಶವನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಖಾಸಗಿ ಬಸ್ನವರು ಕೂಡ ಈಗ ದುಪ್ಪಟ್ಟು ದರವನ್ನು ವಸೂಲಿ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತಿನ ಓವರ್ ಆಲ್ ಏನು ಪ್ರತಿಭಟನೆ ಇದ್ರ ವಿಚಾರವಾಗಿ ಮಾತಾಡ್ಸೋದಕ್ಕೆ ನಮ್ಮ ಜೊತೆಗೆ ಪರಿಷತ್ನ ವಿಪಕ್ಷ ನಾಯಕರಂತ Chalavadi Narayanaswamy ಅವರು ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಇವತ್ತು ನಿನ್ನೆ ಕೂಡ ಸಾಕಷ್ಟು ಸಭೆಗಳ ಮೇಲಿಂದ ಮೇಲೆ ಸಭೆಗಳಾಯಿತು, ಸಭೆಗಳಲ್ಲಿ ಎಲ್ಲೂ ಕೂಡ ವಿಶ್ವಾಸಕ್ಕೆ ಬರಲಿಲ್ಲ. ಕೊನೆಗೆ ಇವತ್ತು ಕೂಡ ಸರ್ಕಾರದ ಒಂದು ಮನವಿಗೂ ಕೂಡ don't care ಅನ್ನೋ ರೀತಿಯಲ್ಲಿ ಇವತ್ತು ಪ್ರತಿಭಟನೆ ಮುಂದಾಗಿದ್ದಾರೆ. ನಿಮ್ಮ ಫಸ್ಟ್ ರಿಯಾಕ್ಷನ್ ಸರ್?
ಕಾರ್ಮಿಕರ ಸಮಸ್ಯೆಗಳನ್ನು ಪರಿಹರಿಸಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಅದನ್ನು ಮಾಡದೆ ಹಣ ಇಲ್ಲ ಅನ್ನೋ ಒಂದು ಕಾರಣವನ್ನು ಮುಂದಿಟ್ಕೊಂಡು ಗ್ಯಾರಂಟಿಗಳೇ ನಮ್ಮ ಎಲ್ಲ ಈ ಆರ್ಥಿಕ ವ್ಯವಸ್ಥೆಯನ್ನು ನುಂಗಿಬಿಟ್ಟಿದೆ ಅನ್ನೋದನ್ನು ತೋರಿಸಿ ಇವತ್ತು ಅವ್ರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು ಸರಿಯಲ್ಲ. ಆದ್ದರಿಂದ ಕಾರ್ಮಿಕರು ಅವರ ಸಮಸ್ಯೆಗಳನ್ನು ಮುಂದಿಟ್ಟು ಹೋರಾಟ ಮಾಡ್ತಕ್ಕಂಥದ್ದು ಅವರ ಹಕ್ಕು. ಅದು ಇವತ್ತಿನ ದಿವಸ ಅವರು ಮಾಡಲಿಕ್ಕೆ ಹೊರಟಿದ್ದಾರೆ. ಸರ್ಕಾರ ಅವರ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗಿತ್ತು. ಅದನ್ನು ಬಿಟ್ಟು ಅವರನ್ನು ನಾನು ಎಸ್ಮಾ ಜಾರಿಗೆ ತರ್ತೇವೆ ಅಂತೇಳಿ ಅವರನ್ನು ನೀವು ತೊಂದರೆ ಕೊಡ್ತಕ್ಕಂಥದ್ದು ಎಷ್ಟು ಸರಿ?
ಆದ್ದರಿಂದಾಗಿ ಇವತ್ತು ಅವ್ರು ಏನು ಮಾಡ್ತಿದ್ದಾರೆ ಅದಕ್ಕೆ ಪರಿಹಾರ ಕೊಟ್ಟುಬಿಟ್ರೆ ಸಮಸ್ಯೆ ಬಗೆಹರಿದೋಗುತ್ತೆ.
ಈಗ ಮೂವತ್ತ ಮೂವತ್ತ ಎಂಟು ತಿಂಗಳ ಬಾಕಿ ವೇತನ ಇರ್ತಕ್ಕಂಥದ್ದು, ಈಗ ಅದ್ರ ಪೈಕಿ ಹದಿನಾಲ್ಕು ತಿಂಗಳ ಬಾಕಿ ವೇತನ ಕೊಡೋದಕ್ಕೆ ಸರ್ಕಾರ ಒಪ್ಪಿದೆ. ಆದ್ರೆ ಆದ್ರೆ ಎಲ್ಲೋ ಒಂದ್ ಕಡೆ ಅವರು ನಾ ಕೊಡೆ ನೀ ಬಿಡೆ ಅನ್ನೋ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಈ ಮಧ್ಯೆ ಬಿಜೆಪಿ ಅವರತ್ತನೇ ಬೆಟ್ ಮಾಡಿ ತೋರಿಸುವಂತಹ ಪ್ರಯತ್ನಗಳಾಗ್ತಾ ಇದೆ.
ಅಲ್ಲ, ಕಾಂಗ್ರೆಸ್ನವ್ರಿಗಿರೋದೇ ಬಿಜೆಪಿ ಒಂದೇ. ಅದನ್ನ ಅದರಲ್ಲಿ ಅವ ಆಗಾಗ ಅದ್ಕೊಳ್ತಾನೆ ಇರ್ಬೇಕು ಅವರು, ಗೊತ್ತಾಯ್ತಾ? ಅದನ್ನು ಬಿಟ್ಟು ಅವ್ರಿಗೆ ಬೇರೆ ಏನು ಮಾರ್ಗ ಇಲ್ಲ. ಯಾವುದೇ ಅವರು ಅವ್ರು ಯಾವುದಾದ್ರೂ ತಪ್ಪನ್ನು ಒಪ್ಕೊಂಡಿರೋದು ಇವತ್ತಿನವರೆಗೂ ನೋಡಿದ್ದೀರಾ ನೀವು ಇಡೀ ದೇಶದಲ್ಲಿ? ಅವರು ಈ ದುರಾಂಕಾರ ದುರಾಡಳಿತಗಳು ಅವರನ್ನೇ ಅವು ತಿಂತಾ ಇವೆ. ಆದರೂ ಅವರಿಗೆ ಅರಿವಾಗಿ ಅದಕ್ಕೆ ಶಮನ ಕೊಡಬೇಕಾಗಿತ್ತು, ಮಾಡದೆ ಯಾಕೆ ಬಿಟ್ರು? ಆ ಕಾರಣದಿಂದ ಅವರು ನ್ಯಾಯಬದ್ಧ ಹೋರಾಟವನ್ನು ಮಾಡ್ತಕ್ಕಂಥದ್ದನ್ನ ಹತ್ತಿಕ್ತಕ್ಕಂಥದ್ದು ಸರಿಯಲ್ಲ. ಯಸ್ಮಾ ಜಾರಿ ಮಾಡ್ತೇವೆ. ಇವತ್ತು ದೊಡ್ಡ ಕ್ರಮವನ್ನೇ ಕೈಗೊಳ್ತಿದ್ರು. ಯಾಕೆಂತಂದ್ರೆ ರಾಹುಲ್ ಗಾಂಧಿ ಬಂದ್ಬಿಡ್ತಾರೆ ಅಂತಿತ್ತಲ್ಲ, ಅದಕ್ಕೆ ಹತ್ತಿಕ್ಬೇಕು ಅಂತ. ಆ ರಾಹುಲ್ ಗಾಂಧಿ ತಾನೇ ಓಡೋಗ್ಬಿಟ್ರಿ ಇಲ್ಲಿಂದ ತಪ್ಪಿಸ್ಕೊಂಡು. ಆದ್ರಿಂದ ಇವತ್ತು ಏನು ಅವರ ನ್ಯಾಯಯುತ ಬೇಡಿಕೆ ಇದೆ ಅದನ್ನು ಪರಿಹರಿಸ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ ಇದೆ, ಅದು ಮಾಡಬೇಕು.
ಸರ್ಕಾರಿ ನೌಕರರು ಪ್ರತಿಭಟನೆ ಈ ಮಧ್ಯೆ ಎಲ್ಲೋ ಒಂದ್ ಕಡೆ ಖಾಸಗಿ ಬಸ್ನವರು ಅದನ್ನೇ ಒಂದು ಅವಕಾಶ ದುರುಪಯೋಗ ಮಾಡ್ಕೊಂಡು ದುಪ್ಪಟ್ಟು ದರವನ್ನು ವಸೂಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರ ಕೂಡ ಎಲ್ಲೋ ಒಂದ್ ಕಡೆ ಅನಿವಾರ್ಯ ರೀತಿಯಲ್ಲಿ ಒಂದು ರೀತಿಯ ಒಪ್ಕೊಳ್ಬೇಕಾದಂತ ಪರಿಸ್ಥಿತಿ ಬಂದಿದೆ ಅಂತ.
ನೋಡಿ, ಜನರಿಗೆ ಪರ್ಯಾಯ ವ್ಯವಸ್ಥೆ ಬೇಕು. ಅದು ಪರ್ಯಾಯ ವ್ಯವಸ್ಥೆಯ ಸಂದರ್ಭದಲ್ಲಿ ಯಾರೋ ಪ್ರೈವೇಟ್ ಇವರು ಅದನ್ನು ದುರುಪಯೋಗ ಪಡಿಸ್ಕೊಂಡ್ರು ಅಂದ ಸರಿಯಲ್ಲ. ಅದು ಸದುಪಯೋಗ ಅವರು ಪಡಿಸ್ಕೊಳ್ಬೇಕು. ಸದುಪಯೋಗ ಅಂದ್ರೆ ಏನು? ದುಬಾರಿ ಆಗದಂತೆ ಜನರಿಗೆ ಒಂದು ವ್ಯವಸ್ಥೆಯನ್ನ ಮಾ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಳ್ಳುವಲ್ಲಿ ಅವರು ಮುಂದೆ ಬಂದ್ರೆ ಅದನ್ನು ಅಪ್ರಿಷಿಯೇಟ್ ಮಾಡ್ಬೇಕು ಯಾರೇ ಆಗಲಿ. ದುರುಪಯೋಗ ಅಂತ ಹೇಳಿ ಒಂದಕ್ಕೆ ಎರಡರಷ್ಟು ಹಣ ವಸೂಲಿ ಮಾಡಿದರೆ ಅದು ತಪ್ಪಾಗತ್ತೆ. ಒಂದು ಸಮಯ ಇದಕ್ಕೆ ಕಾರಣವೂ ಕೂಡ ಸರ್ಕಾರವೇ ಆ ಹೊರೆಯನ್ನು ಹೊತ್ಕೊಳ್ಬೇಕಾಗತ್ತೆ.
Thank you thank you so much sir. Sir, ಇದಿಷ್ಟು ಕೂಡ ಪರಿಷತ್ ವಿಪಕ್ಷ ನಾಯಕರಾದ Chalavadi Narayanaswamy ಅವರ ಮಾತು. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ಸುರೇಶ್, Republic Kannada, ಬೆಂಗಳೂರು.